ಈಗ ಹಿಪ್ಪಲಿ ಗಿಡ ಇದು ನೋಡಿ, ಈ ಥರ ಬುಡಕ್ಕೆ ಒಂದು ಎರಡು ಗಿಡ ನಾಟಿ ಮಾಡ್ಕೊಂಡ್ರೆ ಇದು ಒಂದು ವರ್ಷದಲ್ಲಿ ನಾಲ್ಕು ಐದು ಗಿಡಗಳು ಹಿಪ್ಪಲಿ ಗಿಡ ಬೆಳೀತದೆ. ಬ್ರಾಂಚಸ್ ಬುಡದಿಂದ ಬಂದು ಬೆಳೀತದೆ. ಆವಾಗ ಏನು ಅಂದರೆ ನೆಲದಿಂದ ಒಂದು ಎರಡೂವರೆ ಮೂರು ಅಡಿ ಹೈಟಿಗೆ ಇದನ್ನು ಕಸಿ ಕಟ್ಟಬೇಕು. ಕಾಳುಮೆಣಸು ಕಸಿ ಮಾಡಿದ್ದೀನಿ ನೋಡಿ, ಇದೆಲ್ಲ ಕಸಿ ಮಾಡಿರೋದು. ಇಲ್ಲಿ ಪ್ಲಾಸ್ಟಿಕ್ ಕಾಣುತ್ತೆ ನೋಡಿ, ಇದೆಲ್ಲ ಕಸಿ ಮಾಡಿರೋದು. ನೀವು ಪ್ಯಾಕೆಟ್ ಗಿಡ ಒಂದು ಗಿಡ ನೆಡೋದಕ್ಕಿಂತ ಒಂದು ಹಿಪ್ಪಲಿ ಗಿಡನ ಅಡಿಕೆ ಮರದ ಬುಡಕ್ಕೆ ನಾಟಿ ಮಾಡ್ಕೊಂಡ್ರೆ ನಿಮಗೆ ಒಂದು ವರ್ಷಕ್ಕೆ ಇದು ಏಳೆಂಟು ಗಿಡ ಆಗುತ್ತೆ ಹಿಪ್ಪಲಿ. ಆವಾಗ ನಿಮಗೆ ಈಗ ಒಂದು ಅಡಿಕೆ ಮರಕ್ಕೆ ಏಳೆಂಟು ಹಿಪ್ಪಲಿ ಗಿಡ ಬಿಟ್ಟಂಗೆ ಕಾಳುಮೆಣಸು ಬಿಟ್ಟಂಗೆ ಆಗುತ್ತೆ. ನೀವು ಬೈ ಚಾನ್ಸ್ ಅದು ಯಾಕೆ ಆ ಏಳೆಂಟು ಬಿಟ್ಟರೆ ಅನುಕೂಲ ಅಂತ ಹೇಳಿದರೆ, ನಿಮಗೆ ಯಾವುದೋ ಅಡಿಕೆ ಸೋಗೆ ಬಿದ್ದು ಏನಾಗಿ ಒಂದು ಗಿಡ ನೆಟ್ಟಿರ್ತೀರ, ಒಂದು ಡ್ಯಾಮೇಜ್ ಆಯಿತು ಅಂತ ಇಟ್ಕೊಳ್ರಿ, ಉಳಿದ ಒಂದು ಮೂರು ನಾಲ್ಕು ಗಿಡ ಉಳ್ಕೊಂಡಿರುತ್ತೆ. ಇದು ನೋಡಿ ಕಸಿ ಕಟ್ಟೇನು ಭಾಳ ಟೈಮ್ ಆಗಿಲ್ಲ, ಇದೊಂದು ಮೂರು ತಿಂಗಳಾಗ್ತಾಯಿದೆ. ಆಲ್ರೆಡಿ ಸುಮಾರು ಎರಡು ಅಡಿ ಹೈಟ್ವರೆಗೆ ಬಂದಿದೆ. ನಮ್ಮ ಮುಂದಿನ ಸಾರಿಂದ ಇದು ಫಲ ಬರೋಕ್ಕೆ ಶುರುವಾಗುತ್ತೆ. ಇದು ನೋಡಿ ಕಸಿ ಕಟ್ಟಿ ಎರಡು ತಿಂಗಳಾಗ್ತಾಯಿದೆ. ಇದ್ರಾಗೆ ಎಷ್ಟಿದೆ ಅಂತ ಹೇಳಿದರೆ ಇದರ ಸುಮಾರು ಹತ್ತತ್ರ ಹತ್ತು ಕಾಳು ಮೆಣಸಿನ ಬಳ್ಳಿಗಳು ರೆಡಿ ಇದ್ದಾವೆ. ಆಲ್ರೆಡಿ ಚಿಗುರಿಗೆ ಆಲ್ರೆಡಿ ಒಂದು ಒಂದೂವರೆ ಅಡಿ ಹೈಟ್ ಬಂದಿದೆ. ಎಲ್ಲ ಕಸಿ ಕಟ್ಟಿದ ಎಲ್ಲ ಗಿಡನೂ ಚಿಗುರಿದ್ದಾವೆ. ಮತ್ತು ಗ್ರೋತಿಂಗೆ ನಿಮಗೆ ಈ ಹಿಪ್ಪಲಿ ಗಿಡ ಏನಿದೆ ಅಂತ ಹೇಳಿದರೆ ಇದು ಜಾಸ್ತಿ ಪೋಷಕಾಂಶನ ಎತ್ಕೊಡುತ್ತೆ. ಯಾಕೆ ಜಾಸ್ತಿ ಪೋಷಕಾಂಶನ ಎತ್ಕೊಡುತ್ತೆ ಅಂತ ಹೇಳಿದರೆ, ಇಲ್ಲಿ ನೋಡಿ ಇದ್ರ ಬೇರಿಳಿಯ ಸಿಸ್ಟಮ್, ಹಿಪ್ಪಲಿ ಗಿಡದ ಬೇರಿಳಿಯ ಸಿಸ್ಟಮ್ ನೋಡಿ. ಟೆಲಿಫೋನ್ ಕಂಬಕ್ಕೆ ಗೈ ಇಳಿಸ್ತಾರೆ ಒಲಿಬಾರ್ದು ಒಂದು ಕರೆಂಟ್ ಕಂಬಕ್ಕೆ, ಆ ರೀತಿ ಪ್ರತಿ ಗಣ್ಣಿಂದನೂ ಈ ರೀತಿ ಬೇರುಗಳು ಎಳ್ಕೊಳ್ಳುತ್ತೆ. ಇಲ್ಲಿ ನೋಡಿ ಇದೆಲ್ಲ ಬೇರುಗಳು. ನಿಮ್ಗೆ ಏನೇ ಮಾಡಿದರೂ ಕಾಳುಮೆಣಸಿನ ಬೇರು ಈ ರೀತಿ ಬರೋದಿಲ್ಲ, ಇದು ಮಾತ್ರ ಸಿಕ್ಕಾಪಟ್ಟೆ ಬೇರು ಬರ್ತದೆ. ನೀವು ಎಷ್ಟು ಪೋಷಕಾಂಶ ಕೊಡ್ತೀರೋ ಅಷ್ಟು ಪೋಷಕಾಂಶನ ಮೇಲೆತ್ತಿ ಕೊಡ್ತದೆ, ಜಲ್ದಿ ಫಲನೂ ಸಹ ಬರ್ತದೆ. ನಮ್ಮದು ಇವೆಲ್ಲ ಏನಿದೆ ಇದೆಲ್ಲ ನೆಕ್ಸ್ಟ್ ಇಯರ್ ಫಲ ಬಂದ್ಬಿಡುತ್ತೆ. ಇದೆಲ್ಲ ಕಸಿ ಗಿಡನೇ ನೋಡಿ, ಫಲ ಬರೋಂಥ ಹೆರೆಗಳು ಬಂದು ಅಡ್ಡ ಹೆರೆಗಳು ಬಂದಿದ್ದಾವೆ ನೋಡಿ. ಇದೆಲ್ಲ ನೆಕ್ಸ್ಟ್ ಇಯರು ಕಾಯಿ ಬರೋಕ್ಕೆ ಶುರುವಾಗುತ್ತೆ. ಅದಕ್ಕೆ ಕಸಿ ಕಟ್ಟಿದರೆ ನೀವು ಟಾಪ್ ಶೂಟ್ ತೆಗೆದು ಕಸಿ ಕಟ್ಟಿದರೆ ಮೊದಲನೇ ವರ್ಷವೇ ಫಲ ತೆಕ್ಕೊಳ್ಬೋದು. ಕಟ್ಟಿ ಒಂದು ಒಂದೂವರೆ ತಿಂಗಳಾಗಿದೆ, ಇಷ್ಟು ಹೈಟ್ ಬಂದಿದೆ. ಇದು ಸುಮ್ಮನೆ ಒಂದು ವೇಸ್ಟ್ ಗಿಡ ಇತ್ತು ಮಧ್ಯದಾಗೆ, ಸುಮ್ಮನೆ ಡ್ಯಾಮೇಜ್ ಮಾಡೋದು ಬೇಡ ಅಂಥೇಳಿ ತಲೆ ಭಾಗದ ಹೆರೆ ತೆಗೆದು ಏನು ಬುಷ್ ಪಪ್ಪರ್ ಅಂತಾರಲ್ಲ ಅದು ಮಾಡೋಣ ಅಂಥೇಳಿ ಕಸಿ ಕಟ್ಟಿದ್ದೀನಿ. ಅಡಿಕೆ ತೋಟದಾಗ ಹೀಗೆ ಮಾಡೋಕ್ಕೆ ಬರೋದಿಲ್ಲ. ಅಡಿಕೆ ತೋಟದಾಗ ಮಾಡೋದೇನಿದ್ರು ಈ ರೀತಿ ಮಾಡಬೇಕು. ಇಲ್ಲಿ ಕಸಿ ಆದ ಗಿಡಗಳಿದಾವೆ ನೋಡಿ, ಈ ಟೈಪ್ ಕಸಿ ಮಾಡಿದರೆ ಕಾಣ್ತದೆ ನೋಡಿ. ಎಷ್ಟು ಗಿಡ ಇದೆ ನೋಡಿ, ಇದಿಷ್ಟು ಕಾಳುಮೆಣಸು ರೆಡಿಯಾಗಿರೋ ಗಿಡ. ಇದು ಕಾಳುಮೆಣಸು ಕಸಿ ಕಟ್ಟೋಕ್ಕೆ ಸ್ಟಾಕಿನ ಗಿಡ ಆಗಿ ಬೇಸ್ಮೆಂಟಾಗಿ ಈ ಗಿಡ ಉಪಯೋಗಿಸ್ತೀವಿ. ಇದು ಹಿಪ್ಪಲಿ ಗಿಡ ಅಂಥೇಳಿ, ಕೊಲಬ್ರಿಯಮ್ ಅಂತೇನೋ ಇದಕ್ಕೆ ವೈಜ್ಞಾನಿಕ ಹೆಸರಿದೆ. ಈ ಗಿಡ ಇದೆ ನೋಡಿ, ಇದು ಹಿಪ್ಪಲಿ ಗಿಡ. ಇದಕ್ಕೆ ಕಾಳುಮೆಣಸನ್ನು ನಿಮ್ಗೆ ಯಾವ ಜಾತಿ ಕಾಳುಮೆಣಸು ಬೇಕಾದ್ರೂ ನೀವು ಕಸಿ ಮಾಡ್ಕೊಬೋದು. ಅದಕ್ಕೆ ಇಂಥ ತಳಿನೇ ಮಾಡಬೇಕು ಅಂತೇನಿಲ್ಲ. ನಮ್ಮದು ಇದು ಪಣಿಯೂರು ಒನ್ ಅಂಥೇಳಿ ಕಸಿ ಮಾಡಿರೋ ಕಾಳುಮೆಣಸು. ಎರಡು ತಿಂಗಳು ಬಳ್ಳಿ ಇದು. ಎರಡು ತಿಂಗಳಿಗೆ ಚಿಗುರಿ ನಾಟಿ ಮಾಡೋಕ್ಕೆ ರೆಡಿ ಆಗ್ತದೆ. ಇದು ಮಾಡೋ ಉದ್ದೇಶ ಏನು ಅಂಥೇಳಿದರೆ, ಸ್ವಲ್ಪ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಹಿಪ್ಪಲಿ ಗಿಡಕ್ಕೆ ಅಂಥೇಳಿ. ಆಮೇಲೆ ಈ ಟೊಪ್ಪಿ ಹಾಕಿದ್ದೇನಿದೆ ಈ ವಾರದಾಗೆ ಮಾಡಿರೋ ಕಾಳುಮೆಣಸು. ಈ ಕಾಳುಮೆಣಸಿನ ಬಳ್ಳಿ ಏನಿದೆ ಇದು ಕಸಿಯಾಗಿ ಒಂದು ಹತ್ತರಿಂದ ಹನ್ನೆರಡು ದಿವಸ ಆಗಿದೆ ನೋಡಿ. ಹತ್ತರಿಂದ ಹನ್ನೆರಡು ದಿವಸಕ್ಕೇ ಸುಳಿ ಬರೋಕ್ಕೆ ಶುರುವಾಗುತ್ತೆ. ಒಂದರಿಂದ ಒಂದೂವರೆ ತಿಂಗಳಿಗೆ ನಾಟಿ ಮಾಡೋಕ್ಕೆ ರೆಡಿಯಾಗುತ್ತೆ ಇದು.